Hello friends, welcome back to my YouTube channel. ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ನಾನು mentyechutney, ಬಾಣಂತಿ ಚಟ್ನಿ ಅಂತಲೇ ಹೇಳ್ಬೋದು. ಈ ಚಟ್ನಿಯನ್ನು ಮಾಡುವುದು ಹೇಗೆ ಎಂದು ತಿಳಿಸಿಕೊಡುತ್ತೇನೆ. ಮೊದಲಿಗೆ ಮೆಂತ್ಯ ಕಾಳುಗಳನ್ನು 2ರಿಂದ 3 ತಾಸು ನೀರಿನಲ್ಲಿ ನೆನೆಸಿಡಬೇಕು. ಈ ರೀತಿಯಾಗಿ ನೆನೆಸಿಡೋದ್ರಿಂದ ಚಟ್ನಿ ಚೆನ್ನಾಗಾಗುತ್ತೆ. ಹಾಗೆ ನೇರವಾಗಿ ಮೆಂತ್ಯ ಕಾಳಿನಿಂದ ಚಟ್ನಿ ಮಾಡಲು ಸಾಧ್ಯವಿಲ್ಲ. ಆದ ಕಾರಣ 2ರಿಂದ 3 ತಾಸು ಮೆಂತ್ಯ ಕಾಳನ್ನು ನೆನೆಸಿಡಬೇಕು. ಬೇಕಾಗುವ ಸಾಮಗ್ರಿಗಳು: ಒಣ ಕೊಬ್ಬರಿ, ಬೆಲ್ಲ, ಉಪ್ಪು, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ. ಮೊದಲಿಗೆ ನೆನೆಸಿದಂತಹ ಮೆಂತ್ಯ ಕಾಳುಗಳನ್ನು ಒಂದು ಜಾರಿಗೆ ಹಾಕಿಕೊಳ್ಳಿ. ನಂತರ ಅದಕ್ಕೆ ಕೊಬ್ಬರಿಯನ್ನು ಹಾಕಿಕೊಂಡಿದ್ದೇನೆ. ಕೊಬ್ಬರಿ, ಬೆಲ್ಲ, ಜೀರಿಗೆ, ಕರಿಬೇವು, ಸ್ವಲ್ಪ ಉಪ್ಪು. ನಾನಿಲ್ಲಿ ಕಪ್ಪು ಬೆಲ್ಲವನ್ನು, ಆರ್ಗ್ಯಾನಿಕ್ ಬೆಲ್ಲವನ್ನು ತೆಗೆದುಕೊಂಡಿದ್ದೇನೆ. ನೀವು ಬೇಕಾದರೆ ಅದೇ ತಗೋಬೋದು ಅಥವಾ ನಿಮ್ಮ ಮನೆಯಲ್ಲಿರುವಂತಹ ಬೆಲ್ಲವನ್ನೇ ಉಪಯೋಗಿಸ್ಕೋಬೋದು. ಕೊತ್ತಂಬರಿ ಸೊಪ್ಪು ಇತ್ತಂದ್ರೆ ನಿಮ್ಮ ಮನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸಹಿತ ನೀವು ಉಪಯೋಗಿಸ್ಬೋದು. ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಉಪಯೋಗಿಸಿಲ್ಲ. ನಂತರ 2 ಚಮಚ ಅಚ್ಚ ಖಾರದ ಪುಡಿಯನ್ನು ನೀವು ಹಾಕಿಕೊಳ್ಳಬೇಕು. ನಂತರ ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣನ್ನು ನಾನು ಹಾಕಿಕೊಂಡಿದ್ದೇನೆ. ನೀವು ಬೇಕಾದರೆ ಹುಣಸೆಯನ್ನು ಹಾಕ್ಕೋಬೋದು ಅಥವಾ ಹಾಕದೇನೆ ಹಾಕಿ ಚಟ್ನಿ ಮಾಡಿದ್ರೂ ನಡೆಯುತ್ತೆ. ಇವೆಲ್ಲವನ್ನು ಹಾಕಿಕೊಂಡು ಮಿಕ್ಸಿ ಮಾಡಿಕೊಳ್ಳಬೇಕು. ಈ ಒಂದು ಚಟ್ನಿಯನ್ನು ಬಾಣಂತಿ ಚಟ್ನಿ ಅಂತಲೂ ಸಹಿತ ಕರೀತಾರೆ. ಇದರಿಂದ ಏನಾಗುತ್ತಪ್ಪ, ಬಾಣಂತಿಯರು ಈ ಒಂದು ಚಟ್ನಿಯನ್ನು ತಿನ್ನೋದ್ರಿಂದ ಅವರ ಎದೆ ಹಾಲು ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಒಂದು ಚಟ್ನಿಯನ್ನು ಬಾಣಂತಿಯರಿಗೆ ಅತಿ ಹೆಚ್ಚಾಗಿ ಮಾಡಿಕೊಡ್ತಾರೆ. ಇದನ್ನು ನಾವು ದೋಸೆ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಸಹಿತ ಹಾಕಿಕೊಂಡು ತಿನ್ಬೋದು. ಬಾಣಂತಿಯರು ಇದನ್ನು ಬಿಸಿಯಾಗಿ ಅನ್ನದ ಜೊತೆಯೂ ಸಹಿತ ಸೇವಿಸ್ಬೋದು. ಅನ್ನ, ತುಪ್ಪ ಮತ್ತು ಈ ಒಂದು ಮೆಂತ್ಯ ಚಟ್ನಿಯನ್ನು ತಿನ್ಬೋದು. ಬಾಣಂತಿಯರು ಇದನ್ನು ತಿನ್ನೋದ್ರಿಂದ ಅವರ ಎದೆ ಹಾಲು ಗಟ್ಟಿಯಾಗಿ ಮತ್ತು ಹೆಚ್ಚಾಗುತ್ತೆ. ಬಾಣಂತಿಯರಿಗೆ ಎದೆ ಹಾಲಿನ ಪ್ರಮಾಣ ಹೆಚ್ಚಾಗೋದ್ರಿಂದ ಮಗುವಿಗೆ ಹಾಲು ಹೆಚ್ಚಿನ ಪ್ರಮಾಣದಲ್ಲಿ ಸಿಗುತ್ತೆ. ಹಾಗಾಗಿ ಮೆಂತ್ಯಕಾಳು ಚಟ್ನಿಯನ್ನು ಬಾಣಂತಿಯರಿಗೆ ಅವರ ಬಾಣಂತನದ ಸಮಯದಲ್ಲಿ ಅತಿ ಹೆಚ್ಚಾಗಿ ಮಾಡಿಕೊಡ್ತಾರೆ. ಇದನ್ನು ಅವರು ಅನ್ನದ ಜೊತೆಗೆ ತಿನ್ಬೋದು ಅಥವಾ ಚಪಾತಿ ಜೊತೆಗೂ ಸಹಿತ ತಿನ್ನಬಹುದು. ಮಿಕ್ಸಿ ಮಾಡಬೇಕಾದ್ರೆ ನೀವು ಬೇಕಂದ್ರೆ ನೀರು ಹಾಕ್ಕೊಳ್ಬೋದು ಅಥವಾ ಹಾಕ್ದೇನೆ ಮಿಕ್ಸಿ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಕೊಂಡು ಮಿಕ್ಸಿ ಮಾಡ್ಕೊಂಡೀನಿ. ಇಲ್ಲಾಂದ್ರೆ ಫುಲ್ ಉದುರು ಉದುರು ಅಂತ ಆಗುತ್ತೆ ಈ ಚಟ್ನಿ. ನಿಮಗೆ ಉದುರು ಬೇಕಂದ್ರೆ ನೀರು ಹಾಕಬೇಡಿ, ಇಲ್ಲಪ್ಪ ನಂಗೆ ಸ್ವಲ್ಪ ಗಟ್ಟಿಯಾಗಿನ ಬೇಕು ಅಂತಂದ್ರೆ ನೀರನ್ನು ಹಾಕ್ಬೋದು. ಈ ರೀತಿಯಾಗಿ ನಾವು ಮೆಂತ್ಯ ಚಟ್ನಿಯನ್ನು ತಯಾರಿಸ್ಕೋಬೋದು. ಇದಾಗಿತ್ತು ಮೆಂತ್ಯಕಾಳು ಚಟ್ನಿ ಹೇಗೆ ತಯಾರಿಸೋದು ಎಂಬುದು. ಎಲ್ರಿಗೂ ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಮರೆಯದೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.